ಸಂಪೂರ್ಣವಾಗಿ ಇವತ್ತು ಏನು ರಸಗೊಬ್ಬರ ಇನ್ನು ಸರ್ಕಾರ ವತಿಯಿಂದ ಒಂದು ಕಡೆ ಮಾನ್ಯ ಚಲುವರಾಯಸ್ವಾಮಿ ಮಂತ್ರಿಗಳು ಹೇಳ್ತಾರೆ, ಯಾವುದೇ ರೀತಿಯಿಂದ ಕೂಡ ರೈತರಿಗೆ ನಾವೆಲ್ಲ ರೀತಿಯಿಂದ ಅನುಕೂಲ ಮಾಡಿದ್ದೀವಿ, ರಸಗೊಬ್ಬರದ ಕೊರತೆ ಇಲ್ಲ ಅಂತ ಒಂದು ಕಡೆ ಮಾನ್ಯ ಮಂತ್ರಿಗಳು ಸ್ಟೇಟ್ಮೆಂಟ್ ಹೇಳ್ತಾರೆ. ಅದರ ವಾಸ್ತುಸ್ಥಿತಿ ನೋಡಿದ್ರೆ ತಾವು ಎಲ್ಲ ಜೇಡಿಗಳಿಗೆ ಮಾತಾಡಿ ನೋಡಿ, ಕೇವಲ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇವತ್ತು ಯಾದಗಿರಿ ಜಿಲ್ಲೆಯಲ್ಲೂ ಕೂಡ ಮಾತಾಡಿದ್ದೀನಿ, ಇವತ್ತು ರಾಯಚೂರು ಜಿಲ್ಲೆಯಲ್ಲೂ ಕೂಡ ಮಾತಾಡಿದ್ದೀನಿ, ಇವತ್ತು ಬೀದರ್ ಜಿಲ್ಲೆಯಲ್ಲೂ ಕೂಡ ನಾನು ಮಾತಾಡಿ ಕೇಳಿದಾಗ ಇನ್ನೂ ನಮ್ಮ ಹತ್ರ ಸರಿಯಾದ ರೀತಿಯಲ್ಲಿ ಸ್ಟಾಕ್ ಬಂದಿಲ್ಲ. ಸ್ಟಾಕ್ ಬಂದ ಮೇಲೆ ನಾವು ರೈತರಿಗೆ ಮತ್ತು ರೈತರ ಏನು ತೊಗೊಂಡು ಅಂಥ ಅಂಗಡಿಗಳಿಗೆ ನಾವು ಸ್ಟಾಕ್ ಕೊಡಲ್ಲಿ ಇವತ್ತಿನ ದಿನ ವಿಫಲರಾಗಿದ್ದೀವಿ. ಇನ್ನು ಬರೋ ದಿನಗಳಲ್ಲಿ ಸ್ಟಾಕ್ ಬರ್ತದೆ, ಬಂದಾಗ ನಾವು ಕೊಡ್ತೀವಿ ಅಂತ ನಮ್ಮನ್ನು ರಿಪ್ಲೈ ಮಾಡಿದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಸುಮ್ಮನೆ ಗಾಳಿಯಲ್ಲಿ ಮಾತಾಡೋದು ಇವತ್ತು ಮಂತ್ರಿಗಳು ಬಿಡಬೇಕಂತ ನಾನು ಇವತ್ತು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ. ನಿಜವಾದ ರೀತಿಯಲ್ಲಿ ಇವತ್ತು ಕೇವಲ ಪುರುಷರಷ್ಟೇ ಅಲ್ಲ, ಮಹಿಳೆಯರು ಕೂಡ ಇವತ್ತು ಈ ರಸಗೊಬ್ಬರ ಅಂಗಡಿಗಳ ಮುಂದೆ ಇವತ್ತು ಕೂತಿದ್ದಾರೆ. ಇನ್ನೇನೀಗ ಅವರು ಧರಣಿನೇ ಕೂಡಬೇಕಂತೇಳಿ ನಮ್ಮ ಜನತಾದಳ ಪಕ್ಷದ ಕಚೇರಿಯಲ್ಲಿ ಬಂದಾಗ ನಾವು ಕೂಡ ಎಲ್ಲ ಜೇಡಿಗಳಿಗೆ ಮಾತಾಡಿದಾಗ ಕೇಳಿ ಬಂದಿದ್ದಿದೆ, ನಮ್ಮ ಹತ್ರ ಇನ್ನೂ ಸ್ಟಾಕ್ ಇಲ್ಲ ಸರ್, ಸ್ಟಾಕ್ ಬರ್ತಾ ಇದೆ, ಬಂದಾಗ ನಾವು ಖಂಡಿತವಾಗಿ ಕೊಡ್ತೀವಿ ಅಂತೇಳಿ ಒಂದು ಕಡೆ ಇವತ್ತು ಏನು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ಪಷ್ಟನೆ ಇವತ್ತು ಮಾನ್ಯ ಮಂತ್ರಿಗಳು ಕೊಡಬೇಕಾಗತ್ತೆ ಎಂಬ ಮಾತನ್ನು ಹೇಳ ಬಯಸ್ತಾ ಇದ್ದಾರೆ. ಇದೇ ಥರ ಕಾಂಗ್ರೆಸ್ ಸರ್ಕಾರ ಇವತ್ತು ನಾವು ನೋಡ್ತಾ ಇದ್ದೀವಿ, ಹೇಳೋದೊಂದು ಕೇಳೋದೊಂದು, ನುಡಿದಂತೆ ನಡೆದಿದೆಯೋ ಅಂತೇಳಿ ಯಾವತ್ತೂ ಕೂಡ ಹೇಳ್ತಾರೆ, ಆದರೆ ನುಡಿದಿದ್ದು ಎಂದೂ ಕೂಡ ನಡೆದಿಲ್ಲ ಅಂತೇಳಿ ಮೇಲ್ಮಟ್ಟಿಗೆ ಇವತ್ತು ಕಾಣ್ತಾ ಇದೆ. ಅದಕ್ಕಾಗಿ ಇವತ್ತು ರೈತರಿಗೆ ಮೊದಲ ವಿಶೇಷವಾಗಿ ಮಳೆ ಸಿಕ್ಕಂಗೆ ಸುರಿತಾ ಇದೆ. ಮಳೆ ಸುರಿದು ಇವತ್ತು ಹಲವಾರು ಮನೆಗಳು ಕುಸಿದು ಹೋಗ್ತಾ ಇದೆ. ಇವತ್ತು ರಸ್ತೆಗಳು ಪೂರಾ ಹದಿಗೆಟ್ಟು ಹೋಗಿದೆ. ಇವತ್ತು ಒಳಚರಂಡಿಯ ವ್ಯವಸ್ಥೆ ಇರದ ಕಾರಣಕ್ಕಾಗಿ ಇವತ್ತು ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಹಲವಾರು ಹಳ್ಳಿ ಮತ್ತು ತಾಲೂಕುಗಳಲ್ಲಿ ನೋಡ್ತಾ ಇದ್ದೀರಿ, ನೀರುಗಳನ್ನು ಇವತ್ತು ಎಲ್ಲಿ ಬೇಕಲ್ಲಿ ನಿಲ್ತಾ ಇದೆ. ಇವತ್ತು ರೋಡ್ಗಳು ಪೂರಾ ಹದಗೆಟ್ಟು ಹೋಗಿದೆ. ಇದಕ್ಕೆಲ್ಲ ಸರ್ಕಾರ ಕೂಡಲೇ ಪರಿಹಾರ ಕೊಡಬೇಕು. ಇಲ್ಲಾದರೆ ಈ ಕಾಲರಾ, ಮಲೇರಿಯಾ, ಡೆಂಗು ಇವೆಲ್ಲ ಬಿಮಾರಿಗಳು ಈಗಾಗಲೇ ಹೆಚ್ಚಳ ಆಗಿದೆ ಅಂತೇಳಿ ಇಲ್ಲೇ ನಮ್ಮ ಜಿಮ್ಸ್ ಆಸ್ಪತ್ರೆಯಲ್ಲಿ ಹಲವಾರು ಪೇಷಂಟ್ಗಳ ಮುಖಾಂತರ ತಮ್ಮ ಮಾಧ್ಯಮಗಳ ಮುಖಾಂತರ ನಾವು ನೋಡ್ತಾ ಇದ್ದೀವಿ. ಇನ್ನಾದರೂ ಕೂಡ ಸರ್ಕಾರ ಇವತ್ತು ಈ ರಸಗೊಬ್ಬರ ಬಗ್ಗೆ ಚಿಂತನೆ ನೀವು ಏನಾದರೂ ಮಾಡಿ ಬೇಗನೆ ನೀವು ಕೊಟ್ಟಿಲ್ಲ ಅಂದರೆ ಸ್ಟೇಟ್ಮೆಂಟ್ ಮಾತ್ರ ದಯಮಾಡಿ ಕೊಡಬಾರ್ದು ಅಂತೇಳಿ ನಾನು ಈ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಇನ್ನು ಮುಂದೆ ನೀವು ತಾವು ನೋಡಿ, ದಯಮಾಡಿ ನಾನು ಮಾಧ್ಯಮದವ್ರಿಗೆ ಕೂಡ ಹೇಳ್ತೀನಿ, ಆ ಅಂಗಡಿಗಳಿಗೆ ತಾವು ಹೋಗಿ ಸ್ಟಾಕನ್ನು ಚೆಕ್ ಮಾಡಿ ನೋಡಿ, ಯಾವುದೇ ರೀತಿಯಿಂದ ಕೂಡ ಸ್ಟಾಕ್ ಎಲ್ಲ ಖಾಲಿ ಹೋಗಿದೆ. ತಾಲೂಕಾ ಕೇಂದ್ರಗಳಲ್ಲೂ ಕೂಡ ಸಂಪೂರ್ಣವಾಗಿ ರಸಗೊಬ್ಬರದ ಕೊರತೆ ಇವತ್ತು ಹೆಚ್ಚಳವಾಗಿದೆ. ಆದರೂ ಕೂಡ ಯಾವುದೇ ರೀತಿಯಿಂದ ಕೂಡ ಪರಿಹಾರ ರೈತರಿಗೆ ಸಿಗ್ತಾ ಇಲ್ಲ. ಸಂಪೂರ್ಣ ರೈತ ವಿರೋಧಿ ಸರ್ಕಾರ ಯಾವುದಾದ್ರೂ Karnataka ದ ಇತಿಹಾಸದಲ್ಲಿ ಇದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆಪಡ್ತಾ ಇದ್ದೀನಿ. ಇದಷ್ಟೇ ಅಲ್ಲ, ಹಲವಾರು ರೀತಿಯಿಂದ ಇವತ್ತು ಕೊರತೆಗೆ ಒಳಗಾಗ್ತಾ ಇದ್ದೀವಿ ಕಲ್ಯಾಣ Karnataka ಭಾಗ. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತಿದೆ, ನೇಮಕಾತಿ ಕೂಡ ಇಲ್ಲ. ಈಗಾಗಲೇ ಶಿಕ್ಷಣ ಈಗ ನೋಡಿದ್ದೀವಿ, ಎಷ್ಟೋ ಹಲವಾರು ಶಿಕ್ಷಣ ಶಿಕ್ಷಣ ಶಾಲೆಗಳಿವೆ. ಈ ಮಳೆಯ ನೀರಿಗಾಗಿ ಕುಸಿದು ಮಕ್ಕಳಿಗೆ ಬೇರೆ ಬೇರೆ ಮಠಗಳಲ್ಲಿ ಮತ್ತು ಬೇರೆಯವ್ರ ಮನೆಗಳಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ. ಇಂಥ ಹಲವಾರು ಉದಾಹರಣೆಗಳು ನಾನು ತಮ್ಮ ಮೂಲಕ ಕೊಡಲು ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಈ ಪರಿಸ್ಥಿತಿಗೆ ಹೋದರೆ ಮುಂದೆ ನೀವು ಏನು ಕ್ರಾಂತಿ ಮಾಡ್ತಾ ಇದ್ದೀರಿ, ಏನು ಸರ್ಕಾರ ಯಾವ ಥರ ನಡೆಸ್ತಾ ಇದ್ದೀರಿ, ಇವತ್ತು ನಮ್ಮ ಆದಾಯದ ಹಣ ತಾವು ಯಾವ ಥರ ಬಳಕೆ ಮಾಡ್ತಾ ಇದ್ದೀರಿ ಅಂತೇಳಿ ನೇರವಾಗಿ ಸರ್ಕಾರ ಇದ್ರ ಬಗ್ಗೆ ನಮಗೆ ವಿವರ ಕೊಡಬೇಕಂತೇಳಿ ನಾನು ಮಾಹಿತಿಯನ್ನು ಕೇಳ್ತಾ ಇದ್ದೀನಿ. ವಿಶೇಷವಾಗಿ ಕಲ್ಯಾಣ Karnataka ದ ಮುಖಾಂತರ ಹಲವಾರು ಯೋಜನೆಗಳು ನಾವು ಶಾಲೆ ಮಕ್ಕಳಿಗೆ ನಾವೇನಪ್ಪ ಅಂದರೆ ಶೌಚಾಲಯ ಆಗಲಿ, ಇವತ್ತು ಅವರಿಗೆ ಯಾವುದೇ ರೀತಿಯಿಂದ ಕಟ್ಟಡಕ್ಕೆ ತೊಂದರೆ ಇದ್ದಿದ್ದಾಗಲಿ ಇವೆಲ್ಲ ಅನುಕೂಲತೆಯನ್ನು ಮಾಡಿಕೊಡ್ತೀವಿ ಅಂತೇಳಿ ಅಧ್ಯಕ್ಷರು ಹೇಳಿದ್ದು ನಾವು ನೀವೆಲ್ಲರೂ ಕಂಡಿದ್ದೀವಿ. ಆದರೆ ಯಾವುದೇ ರೀತಿಯಿಂದ ಇಂಪ್ಲಿಮೆಂಟೇಷನ್ ಇವತ್ತು ಅಡೀಚ್ ವರ್ಷ ಆಯಿತು, 2.5 ವರ್ಷ ಆದರೂ ಕೂಡ ಯಾವುದೇ ಒಂದು ಕೂಡ ನಮ್ಮ ಕಲ್ಯಾಣ Karnataka ಭಾಗದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಇನ್ನಾದರೂ ರೈತರಿಗಾಗಿ ಬಂದಂಥ ಇವತ್ತು ಕಷ್ಟ ಅದರಲ್ಲೂ ಕೂಡ ನೀವು ಭಾಗಿಯಾಗಿಲ್ಲ ಅಂದರೆ ಯಾವ ರೀತಿಯಿಂದ ನೀವು ಸರ್ಕಾರ ಮುಂದುವರಿತೀರಿ ಎಂಬುದು ಇವತ್ತು ಆ ಆಲೋಚನೆ ತಾವು ಮಾಡಬೇಕಂತ ನಾನು ಮಾಧ್ಯಮ ಮೂಲಕ ಹೇಳಿ, ಇವತ್ತು ವಿಶೇಷವಾಗಿ ನಾನು ರಸಗೊಬ್ಬರದ ಕುರಿತು ನೋಡಿದ್ದೀನಿ. ಭಾಳಷ್ಟು ರೈತರು ಕಂಗಾಲಾಗಿದ್ದಾರೆ, ಕಷ್ಟದಲ್ಲಿದ್ದಾರೆ, ಮಳೆ ಹೆಚ್ಚಾಗ್ತಾ ಇದೆ, ಎಲ್ಲ ಅವ್ರ ಭೂಮಿಗಳು ಅರಣ್ಯಗಳು ಎಲ್ಲ ಒಡೆದು ಮನೆಗಳು ಕುಸಿದು ಬೀಳೋದನ್ನು ಇವತ್ತು ಮಾನ್ಯ ತಾವು ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗಳಿಗೆ ಸೂಚನೆಯನ್ನು ಕೊಟ್ಟು ಮುಂಜಾಗ್ರತೆ ವಹಿಸಿದಂಥ ಈಗಾಗಲೇ ತಮಗೇನು ಮುಂಗಾರ ಮಳೆಯಿಂದ ಹಾಳಾಗಂಥ ಪರಿಸ್ಥಿತಿಗೆ ಅನುದಾನವನ್ನು ಬಂದಿದೆ ಅಂತ ಕೇಳ್ಪಟ್ಟಿದ್ದೀವಿ. ಆ ಅನುದಾನವನ್ನು ನೀವು ಈಗಲೇ ಕೂಡಲೇ ನೀವು ಪರಿಶೀಲನೆ ಮಾಡಿ ಪ್ರತಿ ತಾಲೂಕಿಗೆ ಮುಂಚೂಣಿತವಾಗಿ ಹಂಚಿಕೆ ಮಾಡಿದ್ರೆ ಜನರಿಗೆ ಸರಿಯಾದ ಸಮಯದಲ್ಲಿ ಆ ಹಣವನ್ನು ಕೊಡಲು ಯಶಸ್ವಿ ಆಗ್ತೀರಿ ಅಂತೇಳಿ ನಾನೊಂದು ಕಿವಿ ಮಾತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಹೇಳಲು ಬಯಸ್ತಾ ಇದ್ದೀನಿ. ಅದೇ ಹೇಳ್ತಾ ಇದ್ದೀನಲ್ರಿ, ನಾನು ಹೇಳಿದ್ದನ್ನು ಮೊದಲ ನಿಭಾಯಿಸೋದನ್ನು ಸರ್ಕಾರ ಕಲಿಬೇಕು. ಮಾನ್ಯ ಮಂತ್ರಿಗಳು ಯಾವುದೇ ರೀತಿಯಿಂದ ಕೂಡ ನಮಗೆ ರಸಗೊಬ್ಬರದ ರೈತರ ಎಲ್ಲ ಸಂಪೂರ್ಣವಾಗಿ ನಾವು ಅವರಿಗೆ ಏನು ಬೇಕಾಗಿದ್ದು ಎಲ್ಲವನ್ನು ಕೊಟ್ಟಿದ್ದೀವಿ ಅಂತೇಳಿ ಅವ್ರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ತಾವು ಕೂಡ ನೋಡಿದ್ದೀವಿ. ಇವತ್ತು ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಅಂದರೆ ನಮ್ಮ ಕಲ್ಯಾಣ Karnataka ಭಾಗದಲ್ಲಿ ಇವತ್ತು ನಾವು ನೋಡಿದ್ದು ನಾವು ಮಾತಾಡ್ತಾ ಇದ್ದೀವಿ, ನೋಡ್ಲಾರ್ದು ನಾನು ಮಾತಾಡ್ತಾ ಇಲ್ಲ. ಬೇಕಾದ್ರೆ ತಾವು ಮಾಧ್ಯಮದವ್ರು ಹೇಳ್ಬೋದು, ನೀವು ಸಬ್ಸಿಡಿ ಹೇಳೋದೊಂದು ಸಿಗೋದು ಯಾವಾಗ ಕನಸಲ್ಲಿ ರೈತರು ಭಾಳ ಅಂದರೆ ಕನಸಾಗಿದೆ. ರೈತರಿಗಾಗಿ ಇವತ್ತು ಯಾವುದೇ ರೀತಿಯಿಂದ ಸಬ್ಸಿಡಿ ಬರೋದಾಗಲಿ ಅದು ಯಾರಿಗೆ ಮುಟ್ಟಬೇಕು, ಯಾರು ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡ್ತಾರೋ ಅಂಥವ್ರಿಗೆ ಮಾತ್ರ ಮುಡುತ್ತೆ, ಬೇರೆಯವ್ರಿಗೆ ಯಾವುದೇ ರೀತಿಯಿಂದ ಕೂಡ. ಈ ಸಲ ತಾವು ನೋಡಿದ್ರೆ ಬೆಳೆ ವಿಮೆನೂ ಕೂಡ ಕಳೆದ ಸಲ ಯಾವ ಥರ ಬೆಳೆ ವಿಮೆ ಬಂತು, ಈ ಸಲ ಯಾವ ಥರ ಬೆಳೆ ವಿಮೆ ಬಂದಿದೆ ಎಂಬುದು ಕೂಡ ಪರಿಶೀಲನೆ ಮಾಡಿ.